ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. ಹುಡುಗ ಒಂದು ರೀತಿಯ ಕುಟುಂಬ ವ್ಯವಸ್ಥೆಯಿಂದ ಬಂದಿರ್ತಾನೆ, ಹುಡುಗಿ ಇನ್ನೊಂದು ರೀತಿಯ ಕುಟುಂಬ ವ್ಯವಸ್ಥೆಯಿಂದ ಬಂದಿರ್ತಾಳೆ. ಅಲ್ಲಿಂದಲೇ ಶುರುವಾಗುತ್ತೆ ಸಂಘರ್ಷ. ಹಾಗಾದರೆ ಕುಟುಂಬಕ್ಕೆ ಬೇರೆ ಬೇರೆ ಮಾದರಿಗಳಿವೆ ಅಂತ ಆಯ್ತಲ್ಲ. ಒಂದು ಕುಟುಂಬ ಇದ್ದ ಹಾಗೆ ಇನ್ನೊಂದು ಕುಟುಂಬ ಇರಲ್ಲ. ಒಂದು ರೀತಿಯಿಂದ ಬೆಳೆದಂಥ ಹುಡುಗ ಇನ್ನೊಂದು ರೀತಿಯಿಂದ ಬೆಳೆದಂಥ ಹುಡುಗಿ ಇಬ್ಬರೂ ಹೊಂದಿಕೊಂಡು ಒಂದು ಸಂಸಾರ ಮಾಡಬೇಕು ಅಂದರೆ ಅಷ್ಟು ಸುಲಭದ್ದಲ್ಲ. ಆದರೆ ಅರ್ಥ ಮಾಡಿಕೊಂಡ್ರೆ ಯಾವುದು ಕಷ್ಟದ್ದಲ್ಲ. ಡಾಕ್ಟರ್ ಶಾಂತಾ ನಾಗರಾಜ್ ಅವರ ಮಾತುಗಳು ಒಂದು ಸಂಸಾರವನ್ನು ಉಳಿಸುವ ನಿಟ್ಟಿನಲ್ಲಿ ಅತ್ಯಂತ ಪರಿಣಾಮಕಾರಿ ಮತ್ತು ಇಂಥ ಒಂದು ಮಾರ್ಗದರ್ಶನ ಅತ್ಯಗತ್ಯ.
ಮದುವೆಯ ನಂತರದ ಹೊಸ ದಾಂಪತ್ಯ ಇದೆಯಲ್ಲ, ಇದು ಬಹಳ ಕ್ರೂಷಿಯಲ್ ಟೈಮ್ ಅಂತ ಕರೀತಾರೆ ಸೈಕಾಟ್ರಿಸ್ಟು. ಕ್ರೂಷಿಯಲ್ ಟೈಮ್ ಇದು. ಇದು ಅಪ್ಪ ಅಮ್ಮನ ಜೊತೆ ಬದುಕ್ತಾ ಇದ್ದಾರೋ ಅಥವಾ ಅತ್ತೆ ಮಾವನ ಜೊತೆ ಬದುಕ್ತಾ ಇದ್ದಾರೋ ಅದೆಲ್ಲ ಮುಖ್ಯ ಅಲ್ಲ, ಇಬ್ಬರೇ ಬದುಕ್ತಾ ಇದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ಇಬ್ಬರೇ ಬದುಕ್ತಾ ಇದ್ದಾಗ ಇಷ್ಟು ನಾನು ಮದುವೆಗೆ ಮೊದಲೇ ಹೇಳಿದ್ನಲ್ಲ, ನಾನೆಷ್ಟು ಬಗ್ಗಬಲ್ಲೆ ನೀನೆಷ್ಟು ಬಗ್ಗಬಲ್ಲೆ ಮಾತಾಡ್ಕೊಂಡಿದ್ದಾರೆ ಎಲ್ಲ ಆಗಿದೆ. ಆದರೂ ಪ್ರತಿಯೊಂದು ವ್ಯಕ್ತಿಯ ಒಳಗನೂ ಒಂದು ಕಲ್ಚರ್ ಅಂತ ಇರುತ್ತೆ, ತನ್ನದೇ ಆದ ಕಲ್ಚರ್, ಅವನು ಬೆಳೆದ ವಾತಾವರಣದ ಕಲ್ಚರ್. ಇಲ್ಲಿ ಏನಾಗುತ್ತೆ, ನಾವು ಸಂಸಾರನ ಒಟ್ಟು ಕುಟುಂಬವನ್ನು, ಕುಟುಂಬದ ರೀತಿ, ಕುಟುಂಬದ ಕಲ್ಚರ್ ಅಂತ ಕರೆಯೋಣ. ಕುಟುಂಬದ ರೀತಿ ನಾಲ್ಕು ರೀತಿಯ ಕುಟುಂಬವನ್ನು ಗುರುತಿಸ್ತಾರೆ ಮನೋವಿಜ್ಞಾನಿಗಳು. ನಾಲ್ಕು ರೀತಿಯ ಕುಟುಂಬವನ್ನು, ಇದು ಸಹಜವಾಗಿರುವಂಥ ಕುಟುಂಬಗಳು, ಯಾವುದು ರೋಗಗ್ರಸ್ತ ಕುಟುಂಬಗಳಲ್ಲ ಮತ್ತು ಸುರಳಿತವಾಗಿ ನಡ್ಕೊಂಡು ಹೋಗ್ತಾ ಇರೋ ಕುಟುಂಬಗಳೇ. ಆದರೆ ಮಾದರಿಗಳು, ಇದೊಂದು ಕುಟುಂಬದ ಮಾದರಿಗಳ ಥರ ಇರುತ್ತೆ. ಒಂದು ಕುಟುಂಬದ ಮಾದರಿ, ಕೆಲವು ಕುಟುಂಬದ ಮಾದರಿ ಪಿತೃಪ್ರಧಾನ ಮಾದರಿ. ಅಂದರೆ ಅಲ್ಲಿ ಆ ಕುಟುಂಬದಲ್ಲಿ ಹೇಗಿರುತ್ತೆ ಅಂದರೆ, ತಂದೆ ಮುಖ್ಯ ಆಗಿರ್ತಾನೆ, ತಂದೆ ಒಂದು ಅಧಿಕಾರಸ್ಥ ಸ್ಥಾನವನ್ನಿರ್ತಾನೆ, ತಾಯಿ ಅವನಿಗೆ ಹೊಂದಿಕೊಂಡು ಅವನು ಹೇಳ್ದಂಗೆ ಕೇಳಿಕೊಂಡು, ಮಕ್ಕಳು ಸಹ ತಂದೆ ತಾಯಿ. ಇವಾಗ ಏನಾದ್ರು ಅಮ್ಮ ನಾನು ಟೂರ್ ಹೋಗಬೇಕು, ದುಡ್ಡು ಬೇಕು ಅಂತ ಕಾಲೇಜ್ಗೆ ಹೋಗ್ತಾ ಇರೋ ಮಗ ಕೇಳಿದ್ರೆ ನಿಮ್ಮ ಅಪ್ಪನ ಕೇಳಪ್ಪ, ಯಾಕೆಂದರೆ ಫೈನಾನ್ಷಿಯಲ್ ಇದು ಅವನ ಹತ್ರ ಇರುತ್ತೆ, ಆ ಮ್ಯಾನೇಜ್ಮೆಂಟ್ ಅವನ ಹತ್ರ ಇರುತ್ತೆ. ಮತ್ತು ಅಮ್ಮ ನಾಳೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ದಾರೆ, ಏನು ಅಡುಗೆ ಮಾಡ್ತೀಯಾ, ತಡಿ ನಿಮ್ಮ ಅಪ್ಪನ ಒಂದು ಮಾತು ಕೇಳಿಬಿಡ್ತೀನಿ ಏನು ತರ್ತಾರೆ ಅಂತ ಅಂತ. ಅಂದರೆ ಒಟ್ಟು ವ್ಯವಸ್ಥೆಯ ಒಂದು ಪ್ಲ್ಯಾನಿಂಗ್ ಅಂತ ಏನು ಹೇಳ್ತಾರೆ ಅದು ಗಂಡನ ಕೈಲಿರುತ್ತೆ ಮತ್ತು ಅದು ಚೆನ್ನಾಗೂ ನಡ್ಕೊಂಡು, ಹೆಂಡತಿ ಒಪ್ಕೊಂಡಿರ್ತಾಳೆ, ಮಕ್ಕಳು ಒಪ್ಕೊಂಡಿರ್ತಾಳೆ, ಗಂಡ ಸಮಾಜ ಇದನ್ನು ತನ್ನ ಕುಟುಂಬವನ್ನು ನಡೆಸ್ತಾ ಇರ್ತಾನೆ. ಪ್ರತಿಯೊಂದು ಗಂಡನ ಆಜ್ಞಾಧಾರಿತವಾಗಿ ನಡೀತಾ ಇರುತ್ತೆ ಮತ್ತು ಎಲ್ಲರೂ ಒಪ್ಕೊಂಡು ಚೆನ್ನಾಗಿ ನಡೀತಾ ಇರ್ತಾರೆ. ಇನ್ನೊಂದು ಕೆಲವು ಮನೆಗಳಲ್ಲಿ ಗಂಡ ತಂದು ಹಾಕ್ಬಿಡ್ತಾನೆ ಅಷ್ಟೇನೆ, ಹೆಂಡ್ತಿನೂ ದುಡಿತಿರ್ಬೋದು, ಗಂಡನೂ ದುಡಿತಾನೆ, ತಂದು ಹಾಕ್ಬಿಡ್ತಾನೆ, ಪ್ರತಿಯೊಂದನ್ನು ಅಮ್ಮ ನೋಡ್ಕೋತಾ ಇರ್ತಾಳೆ. ಇದನ್ನು ಮಾತೃಪ್ರಧಾನ ಕುಟುಂಬ ಅಂತ ಕರಿತೀವಿ, ಮಾದರಿ, ಮಾತೃಪ್ರಧಾನ ಮಾದರಿ. ಇಲ್ಲಿ ಏನಂದರೆ ಅಪ್ಪ ನನಗೊಂದು ನೂರು ರೂಪಾಯಿ ಬೇಕಾಗಿತ್ತು ಅಂದರೆ ನಿಮ್ಮ ಅಮ್ಮನ ಕೇಳೋ ಅಂತ ಹೇಳ್ತಾರೆ. ಅಂದರೆ ಡಿಸೈಡಿಂಗ್ ಅಥಾರಿಟಿ ಅವಳು. ಇದನ್ನು ತಪ್ಪಾಗಿ ಅಧಿಕಾರ ಅಂತ ಭಾವಿಸಬಾರ್ದು. ಇದು ಬದುಕು ಸುರುಳಿತವಾಗಿ ಸರಳ ಸರಳವಾಗಿ ಸುಗಮವಾಗಿ ನಡ್ಕೊಂಡು ಹೋಗೋಕ್ಕೆ ಅವರವರು ಮಾಡ್ಕೊಂಡಿರುವಂಥ ವ್ಯವಸ್ಥೆ, ಅವರವರು ಮಾಡ್ಕೊಂಡಿರುವಂಥದ್ದು. ಪ್ರತಿಯೊಂದನ್ನು ಅಮ್ಮ ಡಿಸೈಡ್ ಮಾಡ್ತಾಳೆ. ಅವಳು ಹೇಳ್ತಾಳೆ, ನಾಳೆ ನೀನು ಈ ಥರ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಮಕ್ಕಳು ಕೇಳ್ತಾರೆ. ಅಥವಾ ಗಂಡನ್ಗೆ ಹೇಳ್ತಾಳೆ, ಏನ್ರಿ ಈ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ, ನಾಳೆ ಇದನ್ನು ಹಾಕ್ಕೊಂಡು, ಹಾಂ ಆಯಿತು ಕಣೆ ಕೇಳ್ತಾನೆ. ಅಂದರೆ ಎಲ್ಲರ ಯೋಗಕ್ಷೇಮವನ್ನು, ಎಲ್ಲರ ಒಳಿತನ್ನು, ಎಲ್ಲರ ಚಂದವನ್ನು ತಾಯಿ ಆದವಳು ಚಂದವಾಗಿ ನಿರ್ವಹಿಸ್ತಾ ಇರ್ತಾಳೆ. ಅದನ್ನು ಇವರೆಲ್ಲರೂ ಒಪ್ಕೊಂಡಿರ್ತಾರೆ. ಆಯಿತಾ? ಇನ್ನೊಂದು ಕೆಲವು ಕುಟುಂಬಗಳಿರುತ್ತೆ, ಅಲ್ಲಿ ಗಂಡನೂ ನಿರ್ಧರಿಸಲ್ಲ, ಹೆಂಡ್ತಿನೂ ನಿರ್ಧರಿಸಲ್ಲ, ಅತ್ತೆ ಮಾವ ನಿರ್ಧರಿಸ್ತಾ ಇರ್ತಾರೆ. ಅವರೆಲ್ಲ ದೂರನೇ ಇರ್ಬೋದು. ಇವಳ ಅತ್ತೆ ಮಾವ, ಇವಳ ತಂದೆ ತಾಯಿ ಅಥವಾ ಅವ್ರ ತಂದೆ ತಾಯಿ ಯಾರೋ ಅಲ್ಲಿ ದೂರ ಇರ್ತಾರೆ. ನಾಳೆ ಏನು ಮಾಡಬೇಕಲ್ಲ, ತಡಿ ನಮ್ಮ ಅಮ್ಮನ ಒಂದು ಮಾತು ಕೇಳ್ಬಿಡ್ತೀನಿ ಅಂತ ಫೋನ್ ಮಾಡೋದು. ಅಮ್ಮ ನಾನು ಇದು ಮಾಡಬೇಕಲ್ಲ, ಮಾಡ್ಲಾ? ಅಮ್ಮ ನಾನು ಇಲ್ಲಿ ಸೈಟ್ ತೊಗೋಬೇಕು, ಏನು ಮಾಡಲಿ, ಇಲ್ಲಿ ತೊಗೊಳ್ಳ ಅಲ್ಲಿ ತೊಗೊಳ್ಳ, ಅವರು ಡಿಸೈಡ್ ಮಾಡ್ತಾರೆ. ಅನೇಕ ಕುಟುಂಬಗಳಲ್ಲಿ ಈ ಥರದ ಮಾದರಿಯೂ ಇದೆ. ಇದು ಕೆಟ್ಟ ಮಾದರಿ ಅಲ್ಲ, ಅವ್ರು ಒಪ್ಪಿದ ಮಾದರಿ ಇದು. ನಾನು ಇದನ್ನು ಯಾವುದನ್ನು ಕೆಟ್ಟ ಮಾದರಿಯಾಗಿ ಹೇಳ್ತಾ ಇಲ್ಲ. ಮಕ್ಕಳಿಗೆ ಸಿಗುವಂಥ ವಾತಾವರಣದ ಮಾದರಿಯನ್ನು ನಾನು ಹೇಳ್ತಾ ಇದ್ದೀನಿ. ಇಂಥ ಮಾದರಿಯ ವಾತಾವರಣಗಳು ಸಿಗ್ತಾ ಹೋಗುತ್ತೆ. ಅವರಪ್ಪ ಅಮ್ಮ ಡಿಸೈಡ್ ಮಾಡಬೇಕು. ಕೆಲವೊಮ್ಮೆ ಇವರಪ್ಪ ಅಮ್ಮ, ಹೆಂಡತಿ ಅಪ್ಪ ಅಮ್ಮನೇ, ಏ ನಿಮ್ಮಮ್ಮ ಏನು ಹೇಳ್ತಾರೆ ಕೇಳ್ಬಿಡೆ ಒಂದು ಮಾತನ್ನ ಅಂತ ಇವನೇ ಹೇಳ್ಬಿಡ್ತಾನೆ. ಬೇಕಾದ್ರೆ ನಿಮ್ಮಪ್ಪ ಏನು ಹೇಳ್ತಾರೆ ಕೇಳ್ಬಿಡೆ ಅಂತ. ಅವ್ರು ಎಲ್ಲೋ ಇದ್ದರೂ ಸಹ ಈ ಕುಟುಂಬದ ಯೋಗಕ್ಷೇಮವನ್ನು ಅಲ್ಲಿ ಅವರು ರಿಮೋಟ್ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಎಲ್ಲ ಬರಬೇಕು, ಅಪ್ಪಣೆ ಬರಬೇಕು. ಅವ್ರು ನಮ್ಗೆ ಹೇಳ್ಬೇಕು, ನಮ್ಮಮ್ಮ ಹೇಳ್ಬಿಟ್ಟಿದ್ದಾರಪ್ಪ, ಮುಗಿದೋಯ್ತು ಅಲ್ಲಿಗೆ. ಈ ಥರ ಆ ವಾತಾವರಣದಲ್ಲಿ ಮಕ್ಕಳು ಬೆಳೀತಾರೆ. ಆಯಿತಾ? ಇನ್ನೂ ಒಂದು ವಿಚಿತ್ರ ಕುಟುಂಬವನ್ನು ಪತ್ತೆ ಮಾಡಿದ್ದಾರೆ ನಮ್ಮ ಮನೋವಿಜ್ಞಾನಿಗಳು. ಏನು ಅಂದರೆ, ಧರ್ಮಗುರುಗಳು ಅಥವಾ ಇನ್ಯಾರೋ ಒಬ್ಬ ಬಾಬಾಗಳು ಅಥವಾ ಇನ್ಯಾರೋ ಒಬ್ರು, ಅವರು ಈ ಕುಟುಂಬವನ್ನು ನಿಯಂತ್ರಣ ಮಾಡ್ತಾ ಇರ್ತಾರೆ. ಸ್ವಾಮೀಜಿ ದುಡ್ಡಿಟ್ಬಿಟ್ಟು, ತೆಂಗಿನಕಾಯಿ ಫಲ ತಾಂಬೂಲ ಇಟ್ಬಿಟ್ಟು, ಸ್ವಾಮೀಜಿ ನಾ ಇಲ್ಲಿ ಸೈಟ್ ತೊಗೋಬೇಕು ಅಂತಿದ್ದೀನಿ, ತಗೊಳ್ಳ ಬೇಡವಾ? ಪ್ಯಾರಾಸೈಟ್ ಕುಟುಂಬ ಅಂತ ಕರೀತಾರೆ ಇದನ್ನು. ಯಾರೋ ನಾವು ತಗೋತೀಯಾ, ಹ್ಞೂ ತಗೋ, ಅಲ್ಲಿ ತಗೋತೀಯಾ, ಹ್ಞೂ ತಗೋ, ಅವರು ಡಿಸೈಡ್ ಮಾಡೋದು. ಇದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಇದೇ ಈ ಮಾದರಿ. ಈ ಮಾದರಿ ನಾನು ಯಾವ ಮಾದರಿಯನ್ನು ಅಲ್ಲಗಳಿತಾ ಇಲ್ಲ. ನಾನು ಯಾಕೆ ಈ ಉದಾಹರಣೆಗಳು ಹೇಳ್ತಾ ಇದ್ದೀನಿ ಅಂದರೆ, ಈ ಮಾದರಿಯಲ್ಲಿ ಬೆಳೆದ ಮಕ್ಕಳು ಯಾವ ರೀತಿ ಇರ್ತಾರೆ ಯೋಚನೆ ಮಾಡ್ಕೊಳ್ಳಿ. ಈ ಥರ ಮಾದರಿಯಲ್ಲಿ ಒಂದೊಂದು ಕುಟುಂಬದ ಮಾದರಿಯಲ್ಲಿ ಬೆಳೆದು ಬಂದಿದ್ದಾರೆ. ಈಗ ಮದುವೆ ಆಗಿ ದಂಪತಿಗಳು ಬಂದಿದ್ದಾರೆ. ಈ ಗಂಡನ ಮನೆಯಲ್ಲಿ ಪಿತೃ ಪ್ರಧಾನವಾದ ಮಾದರಿ ಇದೆ, ಅವರಪ್ಪ ಎಲ್ಲ ಡಿಸೈಡ್ ಮಾಡ್ತಾ ಇರ್ತಾನೆ, ಅವನು ಅದನ್ನೇ ಕ ನಮಗೆ ಸೈಕಾಲಜಿನಲ್ಲಿ ಬಹಳ ಒಂದು ಮುಖ್ಯವಾಗಿ ಹೇಳೋದು ಪೇರೆಂಟ್ ಈಗೋ ಅಂತ ನಮ್ಮ ಒಳಗಡೆ ಇರುತ್ತೆ. ಕೆಲವು ಮಾದರಿ, ಕೆಲವು ವಿಚಾರಗಳನ್ನು ತಂದೆ ತಾಯಿಗಳಿಂದ ನೇರವಾಗಿ ನಾವು ಕಲ್ತಿರ್ತೀವಿ. ತಂದೆ ತಾಯಿಗಳನ್ನು ನೋಡ್ತಾ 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 ನೇರವಾಗಿ ನಾವು ಕಲಿತೀವಿ. ನಮಗೆ ಬೇರೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ, ತಂದೆ ತಾಯಿಗಳಿಂದನೇ ನಾವು ಕಲ್ತಿರ್ತೀವಿ. ಇವನು ಅವ್ರ ಅಪ್ಪನ ಥರವೇ ಆಡ್ತಾನೆ ಅಂತ ಎಷ್ಟೋ ಸತಿ, ಇವ್ರು ಇವ ಅಮ್ಮನ ಥರವೇ ಆಡ್ತಾಳೆ, ಅಪ್ಪ ಅಮ್ಮನಿಂದ ನಾವು ಕಲಿತೀವಿ. ಅದು ಸಹಜ, ಸಹಜವೇ ಅದು. ಈ ಪಿತೃಪ್ರಧಾನ ಮಾದರಿಯಲ್ಲಿ ಬೆಳೆದಂಥ ಗಂಡು ಆ ಮಾದರಿಯನ್ನು ಒಪ್ಕೊಂಡಿರ್ತಾನೆ, ಆ ಮಾದರಿಯೇ ಸರಿ. ಯಾಕೆಂದರೆ ಅವನು ಇಷ್ಟೋ ದಿವಸ ಅಪ್ಪ ಹೇಳ್ದಂಗೆ ಕೇಳ್ಕೊಂಬಂದಿರ್ತಾನೆ. ಈಗ ಅವನು ಅಪ್ಪ ಆಗೋನಿದ್ದಾನೆ ಅಥವಾ ಮನೆ ಯಜಮಾನ ಆಗಿದ್ದಾನೆ, ಸೊ ಅವನು ಅದನ್ನು ಒಪ್ಕೊಂಡಿದ್ದಾನೆ, ಅವನು ಹಾಗೇ ಇರಬೇಕು ಬದುಕು ಅಂತ ತಿಳ್ಕೊಂಡಿದ್ದಾನೆ. ಅವನ ಹೆಂಡತಿ ಆದವಳು ಮಾತೃಪ್ರಧಾನದಿಂದ ಬಂದಿದ್ದಾಳೆ ಅಂತ ಇಟ್ಕೊಳ್ಳಿ. ಮಾತೃ ನನ್ನ ಹತ್ರ ಈ ಥರ ಕೌನ್ಸಿಲಿಂಗಿಗೆ ಭಾಳ ಜನ ಬರ್ತಾರೆ. ಮೇಡಮ್ ಇವಳು ಮಾತೃಪ್ರಧಾನದಿಂದ ಬಂದಿದ್ದಾಳೆ, ಮಾತೃ ಪ್ರಧಾನ ಅಂದರೆ ಈತ ಪ್ರಕಾರ ಗೊತ್ತಲ್ವ, ತಾಯಿ ಆದವಳು ಎಲ್ಲ ಡಿಸೈಡ್ ಮಾಡ್ತಾಳೆ. ಮದುವೆಯ ಮಾರನೇ ದಿವಸನೇ ಅವಳು ಕೇಳ್ತಾಳೆ, ನಿಮ್ಗೆ ಎಷ್ಟು ಸಂಬಳ ಬರುತ್ತೆ ಕೊಡಿ ಇಲ್ಲಿ ನನ್ನ ಕೈನಲ್ಲಿ, ನಾ ಎಲ್ಲ ಡಿಸೈಡ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಾಗಲೇ ಯಜಮಾನ್ಯ ಬಂದ್ಬಿಡ್ತಲ್ಲ, ಹಾಂ ನಿನ್ನ ಕೈಲಿ ಕೊಡಬೇಕಾ, ನಿನ್ನ ಕೈಲಿ ಯಾಕೆ ಕೊಡಬೇಕು, ನಾನು ನಾನು ಇದನ್ನೆಲ್ಲ ಡಿಸೈಡ್ ಮಾಡೋನು. ಅಲ್ಲಿ ಶುರುವಾಗತ್ತೆ. ಅಂದರೆ ಇಲ್ಲಿ ಒಂದು ರೀತಿಯ ಅಧಿಕಾರದ, ಸಣ್ಣ ರೀತಿಯ ಅಧಿಕಾರದ ಕಿತ್ತಾಟ ಶುರುವಾಗತ್ತೆ. ಮಾದರಿಗಳು ಬೇರೆ ಆದಾಗ ಬಹಳ, ಅದಕ್ಕೆ ನಾ ಹೇಳೋದು, ಮದುವೆಗೆ ಮೊದಲು ನಾನು ಎಷ್ಟು ಹೊಂದ್ಕೊಳ್ಬಲ್ಲೆ, ನಾನು ಯಾವ ಮಾದರಿಯಲ್ಲಿ ಬೆಳೆದಿದ್ದೀನಿ, ನಾನು ಅದನ್ನು ಬದಲಾಯಿಸ್ಕೋಬೇಕಾ ಅಥವಾ ಅದೇ ಮಾದರಿಯನ್ನು ಮುಂದುವರಿಸ್ಕೋಬೇಕಾ, ಆ ಮಾದರಿಯ ಸರಿಯಾ ಅಥವಾ ಬೇರೆ ಮಾದರಿಯೂ ಇರುತ್ತಾ, ಇದನ್ನೆಲ್ಲ ತಿಳ್ಕೊಳ್ಬೇಕು. ಬಹಳಷ್ಟು ಮದುವೆನಲ್ಲಿ ಆರು ತಿಂಗಳಿಗೆ ನಾ ಡೈವರ್ಸ್ ಮಾಡಿಬಿಡ್ತೀನಿ ಮೇಡಮ್, ಒಂಚೂರು ಪ್ರಯೋಜನ ಇಲ್ಲ ಇವನು, ಅವರಮ್ಮ ಕೂತ್ಕೊಂಡ್ರು ಕೂತ್ಕೋತಾನೆ, ನಿಂತ್ಕೊಂಡ್ರು ನಿಂತ್ಕೋತಾನೆ. ಈ ಥರದ ಅಂದರೆ ಪಾಪ ಅವನು ಮಾತೃ ಪ್ರಧಾನ ಕುಟುಂಬದಲ್ಲಿ ಬೆಳ್ಕೊಂಬಂದಿದ್ದಾನೆ, ಏನು ಮಾಡ್ತೀರ ಅವನನ್ನು? ಇದು ತುಂಬ ಮುಖ್ಯವಾದ ಒಂದು ಇದನ್ನು ತುಂಬ ಜನ ತುಂಬ ಜನ ನಮ್ಮ ಹತ್ರ ಇದನ್ನೇ, ಅಯ್ಯೋ ಮೇಡಮ್ ಎಲ್ಲ ಸರಿ ಈ ಮನುಷ್ಯ ಮಾತೆತ್ತಿದ್ರೆ ಜಪಮಣಿ ಇಟ್ಕೊಂಡು ಆ ಗುರುಗಳು ಹೇಳ್ದಂಗೆ ಗುರುಗಳು ಹೇಳ್ದಂಗೆ, ಇವಳಿಗೆ ಅದು ಅರಗಿಸ್ಕೊಳಕ್ಕಾಗಲ್ಲ, ಯಾಕೆಂದರೆ ಇವಳು ಬೇರೆ ಮಾದರಿಯಲ್ಲಿ ಬೆಳೆದು ಬಂದಿದ್ದಾಳೆ ಅಲ್ವಾ. ಇದೆಲ್ಲವೂ ಅಲ್ಲದೆ ಇನ್ನೊಂದು ಮಾದರಿ ಇದೆ, ತುಂಬ ಚಂದವಾದ ಮಾದರಿ, ಅದು ಪ್ರಜಾಪ್ರಭುತ್ವದ ಮಾದರಿ. ಗಂಡನೂ ಸಮಾನವಾಗಿ ಗೌರವ ಕೊಡ್ತಾನೆ, ಹೆಂಡತಿಯೂ ಸಮಾನವಾಗಿ ಕೊಡ್ತಾಳೆ. ಅದು ಇಬ್ಬರೂ ಸೇರಿ ಕುತ್ಕೊಂಡು ಡಿಸೈಡ್ ಮಾಡ್ತಾರೆ, ನಾವು ಹಿಂಗೆ ಮಾಡೋಣ, ನಾವು ಹಿಂಗೆ ಮಾಡೋಣ. ಮಕ್ಕಳು ಬೆಳೀತಾ ಬೆಳೀತಾ ಅವ್ರಿಗೂ ಸಮಾನವಾದ ಗೌರವ ಕೊಡ್ತಾರೆ. ನೋಡಪ್ಪ ನಮ್ಗೆ ಹಿಂಗೆ ಅನ್ನಿಸ್ತಾ ಇದೆ, ಇಲ್ಲಿ ಮನೆ ಕಟ್ಟೋಣ ಅಂತ, ನೀ ಏನು ಹೇಳ್ತೀಯ ಅಂತ ಮಗುವನ್ನು ಸಮಾನ ಒಂದು ಸ್ಥಿತಿಗೆ ತಂದ್ಕೋತಾರೆ. ಆ ಥರದ ಮಾದರಿಯಲ್ಲಿ ಬೆಳೆದಾಗ ಮಕ್ಕಳಿಗೆ ಅಷ್ಟೊಂದು ಕಷ್ಟ ಆಗಲ್ಲ. ಈ ಧರ್ಮಗುರುಗಳನ್ನು ಕೇಳಿಕೊಂಡು ಅಥವಾ ಅಪ್ಪ ಅಮ್ಮನ ಕೇಳಿಕೊಂಡು ಅಥವಾ ಗಂಡನೇ ಮುಖ್ಯ ಆಗಿದ್ಕೊಂಡು ಅಥವಾ ಹೆಂಡತಿಯೇ ಮುಖ್ಯ ಆಗಿದ್ಕೊಂಡು ಅವ್ರ ಜೀವನವನ್ನು ನಡೆಸಿರ್ಬೋದು, ಚೆನ್ನಾಗೇ ನಡೆಸಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಅಲ್ಲಿಂದ ಬಂದು ಹೊಸ ಜೀವನವನ್ನು ಕಟ್ಕೋಬೇಕಾಗತ್ತಲ್ಲ ಇವರು.
ಆವಾಗ ಈ ತೊಂದರೆಗಳೆಲ್ಲ ಬರುತ್ತೆ. ಕುತ್ಕೊಂಡು ಯೋಚನೆ ಮಾಡಬೇಕು, ನಾನು ಎಷ್ಟರ ಮಟ್ಟಿಗೆ ನಾನು ಈ ಮನೆಗೆ ಹೊಂದ್ಕೋಬಲ್ಲೆ, ನಾನು ಈ ಮನೆಗೆ ಯಾವ ರೀತಿಯಲ್ಲಿ ಬದಲಾಗಬಲ್ಲೆ, ನಾನು ಇವನ ಕುಟುಂಬಕ್ಕೆ ನಾನು ಎಷ್ಟು ಬದಲಾಗಬೇಕು, ನನ್ನ ಕುಟುಂಬವೂ ಅಲ್ವಾ ಇದು, ನಾನು ಇವಳಿಗೆ ಎಷ್ಟು ಬದಲಾಗಬೇಕು, ಈ ಥರದ ಮಾದರಿಗಳನ್ನು ಸೃಷ್ಟಿಸೋದು. ನೋಡಿ, ಮದುವೆ ಆದಮೇಲೆ ಇವರ ದಾಂಪತ್ಯ ಬೇರೆ ಆಯಿತು, ಇವರ ಬದುಕು ಬೇರೆ ಆಯಿತು. ಅವರಲ್ಲಿ ಒಂದು ಹೊಸ ಮಾದರಿಯನ್ನು ಸೃಷ್ಟಿ ಮಾಡಬೇಕು, ಆ ಜವಾಬ್ದಾರಿ ಇದೆ ಅವರಿಗೆ. ಆ ಮಾದರಿಯನ್ನು ಯಾವ ಮಾದರಿಯನ್ನು ಸೃಷ್ಟಿ ಮಾಡಬೇಕು? ನನ್ನ ಅಪ್ಪನ ಮಾದರಿಯ ಸರಿಗಿತ್ತಾ, ಅಥವಾ ಅಲ್ಲೂ ತೊಂದರೆಗಳಿದ್ದಿರಬಹುದಲ್ವ? ಅಮ್ಮನ ಮಾದರಿ ಸರಿಗಿತ್ತಾ? ಇಲ್ಲ, ಅಲ್ಲೂ ಅನೇಕ ತೊಂದರೆ ಆಗ್ತಿತ್ತು. ನಾವೆಲ್ಲವಾಗಲೂ ಅಪ್ಪ ಅವರ ಅಜ್ಜಿ ತಾತನ ಕೇಳ್ಕೊಂಡು ಹೋಗ್ತಾ ಇದ್ವಿ, ಅಥವಾ ಗುರುಗಳನ್ನ ಕೇಳ್ಕೊಂಡು ಹೋಗ್ತಾ ಇದ್ವಿ, ಅದು ಸರಿಗಿತ್ತಾ? ಇಲ್ಲ, ನಾವು ಎಜುಕೇಟೆಡ್ಡು, ಇಷ್ಟು ಒಳ್ಳೆ ಮೇಲ್ಗಡೆ ಒಳ್ಳೆ ಸಂಬಳ ತಗೋತಾ ಇದ್ದೀವಿ, ಒಳ್ಳೆ ಕೆಲಸದಲ್ಲಿದ್ದೀವಿ, ಒಳ್ಳೆ ಪೊಸಿಷನ್ ತಗೋತಾ ಇದ್ದೀವಿ, ನಮ್ಮ ಕುಟುಂಬದ ಮಾದರಿಯನ್ನು ನಾವೇ ನಿರ್ಧಾರ ಮಾಡ್ಕೋಬೇಕಲ್ವ? ಯಾವುದೋ ಮಾದರಿಗೆ ನಾವು ಯಾಕೆ ಬಲಿಯಾಗಬೇಕು? ಈ ಥರದ ಅವೇರ್ನೆಸ್ ಇದೆಯಲ್ಲ, ಇದು ನಿಜವಾದ ಅವೇರ್ನೆಸ್ಸು. ನನ್ನ ಕುಟುಂಬ, ನನ್ನ ಅಪ್ಪನ ಹಾಗೆ ನಾನು ಯಾಕೆ ಆಡಬೇಕು, ನನ್ನ ಅಮ್ಮನ ಹಾಗೇನೆ ನಾನು ಯಾಕೆ ಆಡಬೇಕು? ನನ್ನಮ್ಮನ ಒಳ್ಳೆತನಗಳನ್ನು ತಗೊಳ್ಳೋಣ, ಆದರೆ ನನಗೆ ಯಾವುದು ನನ್ನಮ್ಮನಿಂದ ಕಿರಿಕಿರಿ ಆಗ್ತಾಯಿತ್ತೋ ಅದನ್ನು ನಾನು ನನ್ನ ಮಕ್ಕಳಿಗೂ ಯಾಕೆ ಕೊಡಬೇಕು, ಅದನ್ನು ಯಾಕೆ ನಾನು ಬಿಡಬಾರದು? ಈ ಥರದ ಒಂದು ಚಿಂತನೆಗಳಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
ನಾವು ಮಕ್ಕಳನ್ನು ಬೆಳೆಸುವಾಗ, ಮುಂದೆ ಮಕ್ಕಳನ್ನು ಒಬ್ಬ ವ್ಯಕ್ತಿಯಾಗಿ ರೂಪಿಸುವಾಗ ನಮ್ಮ ಕುಟುಂಬ ಏನಿದೆಯಲ್ಲ, ನಮ್ಮ ಸಂಸಾರ ಏನಿದೆಯಲ್ಲ, ಅದು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಇಂತಹ ಜವಾಬ್ದಾರಿ ಸ್ವತಃ ತಂದೆ ತಾಯಿಗೂ ಇರಬೇಕಾಗುತ್ತೆ. ಇದೆಲ್ಲವನ್ನ ಎಳೆ ಎಳೆಯಾಗಿ ಅರ್ಥ ಮಾಡಿಸುವಂಥ ಈ ಸರಣಿ ವಿಡಿಯೋಗಳು ಖಂಡಿತ ನಿಮಗಿಷ್ಟವಾಗಿರುತ್ತೆ. ನೀವು ಪ್ರಶ್ನೆಗಳನ್ನು ಕೇಳಬಹುದು ಮತ್ತು ನಿಮ್ಮ ಸಂದೇಹಗಳನ್ನು, ನಿಮ್ಮ ಫೀಡ್ಬ್ಯಾಕ್ಗಳನ್ನು ನಮಗೆ ದಯವಿಟ್ಟು ಬರೆದು ಕಳಿಸಿ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.